ಲೋಕ ಕಲ್ಯಾಣಕ್ಕಾಗಿ ವಿವಿಧ ಹೋಮಗಳ ಆಯೋಜನೆ ಮಾದರಿ ಕಾರ್ಯ, ಪೂಜ್ಯ ವೈ ರಾಜಾರಾಮ್ ಗುರುಗಳ ಸಂತಸ. ಲೋಕ ಕಲ್ಯಾಣಾರ್ಥವಾಗಿ ವಿವಿಧ ಹೋಮಗಳನ್ನು ಆಯೋಜಿಸಿರುವುದು ಮಾದರಿ ಸೇವೆಯಾಗಿದೆ ಅಂತ ಚಳ್ಳಕೆರೆಯ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಮ್ ಗುರುಗಳು ಸಂತಸ ವ್ಯಕ್ತಪಡಿಸಿದರು. ನಗರದ ಪಾವಗಡ ರಸ್ತೆಯ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಹಮ್ಮಿಕೊಳ್ಳಲಾಗಿದ್ದ ವಿವಿಧ ಹೋಮ ಹವನಗಳ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಸಂದರ್ಭದಲ್ಲಿ ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ನ ವತಿಯಿಂದ ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಮತ್ತು ಗೋಪಾಲಕ್ಕೆ ಪಾರ್ವತಮ್ಮ ಅವರನ್ನು ಸನ್ಮಾನಿಸಿ ಗೌರವಧನ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಿಸಿ ಸಂಜೀವಮೂರ್ತಿ, ವೆಂಕಟೇಶ ಮೂರ್ತಿ, ಸತೀಶ್ ಕುಮಾರ್, ಬಿವಿ ಚಿದಾನಂದ ಮೂರ್ತಿ, ಕವಿತಾ ನಾಗೇಶ್, ರಾಮಚಂದ್ರಪ್ಪ, ರೇವಣಸಿದ್ದಪ್ಪ, ಯತೀಶಂ ಸಿದ್ದಾಪುರ, ಪಾಲಕ ಮಂಜುಳಾ ಜಯಪಾಲ್, ಗೌತಮಿ, ಮೌನಶ್ರೀ, ಅರ್ಪಣಾ, ಸುನೀತಾ ಗೋಪಾಲಕೃಷ್ಣ, ಅಂಬಿಕಾ ಪರಮೇಶ್ವರ್, ಮಾಕಂಸ ಲಕ್ಷ್ಮಿ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಅವರ ಸಲಹೆ, ಮಾರ್ಗದರ್ಶನ 6,000ಕ್ಕಿಂತ ಜಾಸ್ತಿ ಅಡುಗೆ ಮಾಡಿಸ್ತಾರೆ. ನಂಬಬಹುದಾ? ಅಷ್ಟು ಮಾಡಿದಂತಹ ಅಜ್ಜಿ ಅವರನ್ನ ಕರೆಸಿ ಗುರುಗಳ ಕೈಯಿಂದ ಅವರಿಗೆ ಒಂದು ಆಶೀರ್ವಾದ ಮಾಡಿಸಬೇಕು ಅಂತ ಅವರ ಮನಸ್ಸಿನಲ್ಲಿ ಬಂತು, ಕರೆಸಿದ್ದಾರೆ. ಅವರ ಬಗ್ಗೆ ನಮ್ಮ ಚಿದಾನಂದ ಮೂರ್ತಿಯವರು ವಿವರಣೆ ಕೊಡ್ತಾರೆ.
ಮತ್ತು ಬುದ್ಧಿ ಪ್ರಬೋಧಾಯ, ನಮ್ಮ ಬುದ್ಧಿ ಜ್ಞಾನಗಳ ಅಭಿವೃದ್ಧಿ ಆಗಬೇಕು. ಮತ್ತು ಈ ಲೋಕದಲ್ಲಿ ನಮಗೆ ಆ ಭಗವಂತನ ಅನುಗ್ರಹದಿಂದ ಇನ್ನು ಯಾವುದೇ ಒಂದು ಸಂಘ ಅಥವಾ ಸಂಸ್ಥೆ, ಒಂದು ದೇವಸ್ಥಾನ ಅಭಿವೃದ್ಧಿ ಆಗಬೇಕು ಅಂದ್ರೆ ಅಲ್ಲಿ ತಾನು ಅನ್ನೋದು ಬಿಟ್ಬಿಡ್ಬೇಕು. ತಾನು ಅನ್ನೋದು ಇಟ್ಕೊಂಡ್ರೆ ಅದು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಬೆಳೆಯೋದಿಲ್ಲ, ಆ ಸಂಘ ಸಂಸ್ಥೆ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ. ಒಂದು ದೇವಸ್ಥಾನ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಆ ದೇವಸ್ಥಾನದಲ್ಲಿ ಕೆಲಸ ಮಾಡ್ಲಿಕ್ಕೆ ಬರುವವರು ನಾನು ಅಂತ ಹೇಳಲಿಕ್ಕೆ ಇಲ್ಲ, ನಮ್ಮದು ಅಂತ ಹೇಳ್ಬೇಕು. ಆವಾಗಲೇ ಅದು ಅಭಿವೃದ್ಧಿ ಆಗುತ್ತೆ. ನಮ್ಮದು ಅಂತ ಹೇಳುವಂತ ಭಾವನೆ, ಯಾವುದೇ ಒಂದು ವಿಚಾರ ಬರಲಿ ಹೋಗ್ಲಿ, ನಮ್ಮದು ಎಲ್ಲರೂ ಮತ್ತು ಹೋದ್ರ ಅಂತ ಹೋಗ್ಬೇಕು ಬಿಟ್ಟರೆ ಪರ್ಸನಲ್ ಆಗಿ ಯಾವ್ದು ತಗೊಳ್ತಾ ಹೋದ್ರೆ ಒಂದು ಸಂಘ ಸಂಸ್ಥೆ ಅಭಿವೃದ್ಧಿ ಆಗುವಂತ ಹೋಗೋದೇ ಕಾಣೆ ಹೋಗುತ್ತೆ. ಮತ್ತು ದೇವಸ್ಥಾನಕ್ಕೆ ಬರ್ಬೇಕಿದ್ರೆ ಅಹಂಕಾರ, ಘಮಂಡ ಅಥವಾ ಈಗೋ ಅಂತ ಏನ್ ಹೇಳ್ತಾರಲ್ಲ, ಅದನ್ನೆಲ್ಲ ಗೇಟಿನ ಹೊರಗೆ ಬಿಟ್ಬಿಡ್ಬೇಕು. ದೇವಸ್ಥಾನಕ್ಕೆ ಬಂದ್ಮೇಲೆ ಅಲ್ಲಿ ಭಗವಂತನೇ ಸರ್ವಸ್ವ, ಅವನಿಗೆ ಮಿಗಿಲಾದಂಥದ್ದು ಇನ್ಯಾರೂ ಇಲ್ಲ. ಹಾಗಾಗಿ ಆ ಸಾಯಿನಾಥನ ಅನುಗ್ರಹದಿಂದ ನಿಮ್ಮ ವೆಂಕಟ ಸಾಯಿ ಟ್ರಸ್ಟಿನ ಸಮಿತಿಯಾದಿಗೆ ಬರುವಂಥ ಭಕ್ತಾದಿಗಳಾಗಿ ಎಲ್ಲರಿಗೂ ಕೂಡ ಆ ಭಗವಂತನು ಅನ್ಯೋನ್ಯವಾಗಿ, ಯಾಕೆಂದ್ರೆ ಯಾವುದೋ ಒಂದೆರಡು ಇದರಿಂದಾಗಿ ಒಂದು ದೇವಸ್ಥಾನದ ಸಂಪೂರ್ಣ ಜವಾಬ್ದಾರಿ ಹಿಡಿದು ಅಸ್ತವ್ಯಸ್ತ ಆಗುವಂಥದ್ರಲ್ಲಿ ಇರುವುದಿಲ್ಲ, ಹೌದಲ್ವಾ? ಸಮಸ್ತವಾಗಿ ಒಂದು ದೇವಸ್ಥಾನ ಕಟ್ಟೋದು ಬಹಳ ಕಷ್ಟವೇ. ಕಟ್ಟಿದ ಮೇಲೆ ಅದನ್ನ ನಡೆಸ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ಅದರ 10 ಪಟ್ಟು ಕಷ್ಟ ಅದು ಜಾಸ್ತಿ. ಯಾಕೆಂದ್ರೆ ಅದನ್ನು ಸಮರ್ಪಕವಾಗಿ ನಡೆಸ್ಕೊಂಡು ಹೋಗ್ಬೇಕಲ್ಲ. ಆ ರೀತಿಯಾಗಿ ನಿಮ್ಮ ಎಲ್ಲರ ಸಹಕಾರದಿಂದ ಈ ದೇವಸ್ಥಾನದ ಎಲ್ಲ ಪೂಜಾ ಕೈಂಕರ್ಯಾದಿಗಳು ಎಲ್ಲರ ಅನ್ಯೋನ್ಯತೆಯಿಂದ, ಭಕ್ತಿ ಭಾವದಿಂದ ಇನ್ನೂ ಉತ್ತಮವಾದ ರೀತಿಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆ ಸಾಯಿನಾಥ ನಿಮ್ಗೆಲ್ಲರಿಗೂ ಪ್ರೇರಣೆಯನ್ನು ಕೊಡಲಿ.
ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಾಕಾರವಾಗಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರರು ಅವನೇ, ನಿರಾಕಾರವಾಗಿರ್ತಕ್ಕಂಥ ಪರತತ್ವ ಸ್ವರೂಪವೂ ಅವನೇ. ಸಾಕಾರ ನಿರಾಕಾರ ಓಂಕಾರ ಗಮ್ಯಂ ಚಿದಾಕಾಸ ರೂಪಂ ಶಿವೋಹಂ ಶಿವೋಹಂ ಅಂತಂದು ಯಾವ ರೀತಿಯಾಗಿ ಶಂಕರ ಭಗವತ್ಪಾದಾಚಾರ್ಯರು ಹೇಳಿದರೋ ಹಾಗೆ ಸಗುಣ ರೂಪಕವಾಗಿ ಬಂದಿರತಕ್ಕಂಥ ಸದ್ಗುರುನಾಥ ಈ ರೂಪದಲ್ಲಿ ನಮಗೆಲ್ಲರಿಗೂ ಸೌಭಾಗ್ಯವನ್ನು ಉಂಟು ಮಾಡೋದಕ್ಕೋಸ್ಕರವಾಗಿ ಜನನವನ್ನು ತಾಳಿರ್ತಕ್ಕಂಥ, ಅವತಾರವನ್ನು ತಾಳಿರ್ತಕ್ಕಂಥವನು. ಮಹಾತ್ಮರಿಗೆ ಜನ್ಮ ಅನ್ಬಾರದು, ಅವತಾರ ಅನ್ಬೇಕು. ಅದೇ ರೀತಿಯಾಗಿ ಇಲ್ಲಿ 16 ಕಳಗಳನ್ನು ಇಲ್ಲಿ ಆವಾಹನೆ ಮಾಡಿರ್ತಾರೆ. ಎಲ್ಲ ಕಳಗಳನ್ನು ಎಷ್ಟೋ ಜನ 10 ವರ್ಷ ಆಯಿತು ಈ ದೇವಸ್ಥಾನ ನಿರ್ಮಾಣ ಆಗಿ. ಈ 10 ವರ್ಷಗಳಲ್ಲಿ ಸುಮಾರು ಒಂದು 50 ಲಕ್ಷ ಜನ ಬಂದು ಹೋಗಿದ್ದಾರೇನೋ. ಎಂಥ ಎಂಥ ಜನ ಯಾವ ಯಾವ ರೀತಿಯಾಗಿರ್ತಕ್ಕಂಥ ಭಾವನೆಗಳಿಂದ ಬಂದು ನಮಸ್ಕಾರವನ್ನು ಮಾಡಿದಾರೋ, ಅವರೆಲ್ಲರೂ ಮಾಡಿರ್ತಕ್ಕಂಥ ಯಾವ ದೋಷಪೂರಿತವಾಗಿರ್ತಕ್ಕಂಥ ಭಾವನೆಗಳಿದೆಯೋ ಅವೆಲ್ಲವನ್ನು ಇಲ್ಲಿ ಸಮರ್ಪಣೆ ಮಾಡಿ ಹೋಗಿದ್ದಾರೆ. ನೋಡಿ, ಅಷ್ಟು ಜನಗಳ ಪಾಪ ರಾಶಿಯನ್ನು ಜೀರ್ಣ ಮಾಡ್ಕೋಬೇಕಾದ್ರೆ ಆ ಜೀರ್ಣವನ್ನು ಮಾಡ್ಕೊಳ್ಳೋದಕ್ಕೆ ಭಗವಂತನಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಬೇಕು. ಆ ಶಕ್ತಿ ಕಳಾಕರ್ಷಣ ರೂಪದಲ್ಲಿ ಇನ್ನ ಉತ್ಕಟವನ್ನು ಮಾಡ್ತಕ್ಕಂಥ ಸ್ವರೂಪವೇ ಒಂದು ಕ್ರಿಯವೇ ಕಳಾಕರ್ಷಣ ವೃದ್ಧಿಯೇ ಹೊರತು ಅನ್ಯವಲ್ಲ. ಮೇಲ್ಗಡೆ ಇರ್ತಕ್ಕಂಥ ಕಲಶವನ್ನು ಈ ಮಂತ್ರೋದಕದಿಂದ ಸ್ನಾನವನ್ನು ಮಾಡಿಸಿರ್ತಾರೆ. ಅಷ್ಟೇ ಅಲ್ಲ, ಕೆಳಗಡೆ ಇರ್ತಕ್ಕಂಥ ಯಾವ ವಿಗ್ರಹಗಳಾದ್ರೆ ಉಂಟೋ ಆ ವಿಗ್ರಹಗಳಿಗೂ ಮಂತ್ರಪೂರಿತವಾಗಿರ್ತಕ್ಕಂಥ ಸ್ನಾನವನ್ನು ಮಾಡಿಸಿರ್ತಾರೆ. ಹವನ ರೂಪದಿಂದ ಮಂತ್ರಗಳನ್ನು ಹೇಳಿ ತತ್ತತ್ತ ದೇವತೆಗಳನ್ನು ಆವಾಹನೆ
ನರ್ಸಿಂಗ್ ಹೋಮ್ಗಳಿಗೋ ಎಲ್ಲಾದ್ರೂ ಹೋದ್ರೆ, ಆಸ್ಪತ್ರೆಗಳಿಗೆ ಹೋದ್ರೆ ಲಕ್ಷಗಟ್ಟಲೆ ಖರ್ಚಾಗುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಅವರು ಆ ಸೇವೆಯನ್ನ ಮಾಡಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಹೆರಿಗೆಗಳನ್ನ ಮಾಡಿಸೋದ್ರ ಮೂಲಕ ಅವರ ಬಾಳನ್ನ ಬೆಳಗಿದ್ದಾರೆ, ಕಷ್ಟದಲ್ಲಿರ್ತಕ್ಕಂಥ ಬಾಳನ್ನ. ಆದ್ರೂ ಕೂಡ ಇವರು ಇವತ್ತಿಗೂ ಕೂಡ ಗುಡಿಸಲು ಮುಕ್ತ ಭಾರತ ಆಗಬೇಕು ಅನ್ನೋ ಪರಿಕಲ್ಪನೆ ಇದ್ರೂ ಕೂಡ ನಮ್ಮ ದೇಶದ ದೊಡ್ಡವರಿಗೆ ಇವರು ನೆಲಗುಡಿಸಲಿನಲ್ಲೇ ವಾಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಹ ಈ ಸಭೆಯ ಗಮನಕ್ಕೆ ತರ್ತಾ ಇದ್ದೀವಿ. ಈ ಸಾಲು ಮರದ ತಿಮ್ಮಕ್ಕ, ಬೆಳಗೆರೆ ಶ್ರೀಯಜ್ಜಿ, ಗೊಲ್ಲರಹಟ್ಟಿ ಶ್ರೀಯಜ್ಜಿ ಇವರೆಲ್ಲದರ ಜೊತೆಗೆ ನಮ್ಮ ತಳುಕಿನ ತಿಮ್ಮಕ್ಕನವರ ಸಾಧನೆಯೂ ಕೂಡ ಸೇರುತ್ತೆ ಅಂತ ಹೇಳ್ತಾ, ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ನವರು ಇವತ್ತು ಮಹತ್ವಪೂರ್ಣವಾದಂಥ ಒಂದು ಭಕ್ತಿಪೂರ್ವಕವಾದಂಥ ಒಂದು ಸನ್ಮಾನವನ್ನ ಪೂಜ್ಯರಿಂದ ಮಾಡಿಸ್ತಾ ಇದ್ದಾರೆ. ನಮ್ಮ ವೆಂಕಟಸಾಯಿ ಸೇವಾ ಟ್ರಸ್ಟ್ನ ವೈಶಿಷ್ಟ್ಯತೆ ಇದು. ನಮ್ಮ ನಾಗೇಂದ್ರ ಭಟ್ರು ಇವತ್ತು ಅವರ ಭಗವತ್ ಸಾಹಿತ್ಯದ ಮೂಲಕ ದೇವರುಗಳನ್ನು ಆಹ್ವಾನಿಸಿ ಇಷ್ಟೆಲ್ಲ ಮಹತ್ವಪೂರ್ಣವಾದಂಥ ಭಕ್ತಿಪೂರ್ವಕ ಅಂತ ಪೂಜಾ ಕೈಂಕರ್ಯಗಳನ್ನ ಮಾಡಿಸಿ ಇವತ್ತು ಆ ಒಂದು ಮಹತ್ವಪೂರ್ಣ ಸೇವೆಯನ್ನು ಗುರುತಿಸಿ ಇವತ್ತು ಸನ್ಮಾನ ಮಾಡಲಿಕ್ಕೆ ಇದೊಂದು ಅವಕಾಶ ಆಗಿದೆ ನಮಗೆ.
ಬೇಕಾಗಿರ್ತಕ್ಕಂಥ ದಿವ್ಯ ಶಕ್ತಿ, ಆ ಶಿವನ ಶಕ್ತಿ ನಮ್ಮಲ್ಲಿ ಆವಾಹನೆ ಮಾಡ್ಕೋಬೇಕು. ಆವಾಹಯಾಮಿ ಮಣಿ ಸನ್ನಿಭಮಾತ್ಮಲಿಂಗಂ ಮಾಯಾಪುರಿ ಹೃದಯ ಪಂಕಜ ಸನ್ನಿವಿಷ್ಟಂ ಶ್ರದ್ಧಾನದಿ ವಿಮಲ ಚಿತ್ತ ಜಲಾಭಿಷಿಕ್ತಂ ನಿತ್ಯಂ ಸಮಾಧಿ ಕುಸುಮೈ ನ ಪುನರ್ಭವಾಯ. ಇದು ದಿವ್ಯವಾಗಿರ್ತಕ್ಕಂಥ ಒಂದು ಶ್ಲೋಕ. ಆವಾಹನೆ ಎಲ್ಲಿ ಮಾಡ್ಕೋಬೇಕು? ಅಲ್ಲಿ ಆವಾಹನೆ ಮಾಡಿದ್ದಾರೆ. ಅವರೆಲ್ಲ ತುಂಬಾ ನಿಷ್ಠೆಯಿಂದ ಆ ಭಗವಂತ ಶಕ್ತಿಯನ್ನು ತಮ್ಮಲ್ಲಿ ಆವಾಹನೆ ಮಾಡಿಕೊಂಡು ತಮ್ಮಿಂದ ಗೋಪುರದಿಂದ ಕೆಳಗಡೆ ಇರ್ತಕ್ಕಂಥ ಪ್ರತಿಯೊಂದು ವಸ್ತುವಿನ ಮೇಲೆ ಅವರ ಮಂತ್ರ ಸಿದ್ಧಿಯನ್ನು ಅವರು ಧಾರೆ ಎರೆದಿದ್ದಾರೆ. ಆದರೆ ಇನ್ನೊಂದು ನೆನಪಿಟ್ಕೋಬೇಕು, ಆ ದಿವ್ಯ ಶಕ್ತಿಯನ್ನು, ಶಿವಶಕ್ತಿಯನ್ನು ನಮ್ಮಲ್ಲಿಯೂ ಆವಾಹನೆ ಆಗಬೇಕು. ಆವಾಹಯಾಮಿ ಮಣಿ ಸನ್ನಿಭಮಾತ್ಮಲಿಂಗಂ. ನಮ್ಮಲ್ಲಿ ಒಂದು ಆತ್ಮಲಿಂಗ ಇದೆ.
ಅದು ಕಣ್ಣಿಗೆ ಕಾಣಿಸೋದಿಲ್ಲ, ಮುಟ್ಟಕ್ಕೆ ಸಿಗೋದಿಲ್ಲ, ಅದು ಇಲ್ಲ ಇದ್ರೆ ನಾವಿಲ್ಲ. ಅಂತ ದಿವ್ಯವಾಗಿರ್ತಕ್ಕಂಥ ಆತ್ಮಲಿಂಗ ನಮ್ಮಲ್ಲಿದೆ. ಆ ಆತ್ಮಲಿಂಗ ಅದು ಪ್ರಕಾಶಮಾನವಾಗಿರ್ತಕ್ಕಂಥ ಚಿತ್ ಸತ್ ಆನಂದ ಸ್ವರೂಪದಿಂದ ಕೂಡಿರ್ತಕ್ಕಂಥ ದಿವ್ಯಲಿಂಗ. ಆ ದಿವ್ಯಲಿಂಗಕ್ಕೆ ಸ್ನಾನ ಮಾಡಿಸೋದು ಹೇಗೆ? ಹೊರಗಡೆಯಿಂದ ಸ್ನಾನ ಮಾಡಿಸ್ಬೋದು. ದಿವ್ಯಲಿಂಗಕ್ಕೆ ನಮ್ಮಲ್ಲಿರ್ತಕ್ಕಂಥದಕ್ಕೆ ಸ್ನಾನ ಹೆಂಗೆ ಮಾಡಿಸ್ಬೇಕು? ಶ್ರದ್ಧಾ ನದಿ ವಿಮಲ ಚಿತ್ತ ಜಲಾಭಿಷಿಕ್ತಂ. ಯಾವ ಕಲ್ಮಶ ಇಲ್ಲದಾಗಿರ್ತಕ್ಕಂಥ ನಿಷ್ಕಲ್ಮಶ ರೂಪಕವಾಗಿರ್ತಕ್ಕಂಥ ಮನಸ್ಸಿನಿಂದ ಚಿತ್ತದಿಂದ ಶ್ರದ್ಧಾ ನದಿ ಯನ್ ಮನಸ ಮನುತೆ ತದ್ವಾಚ ವದತಿ ತತ್ಕರ್ಮಣ ಕರೋತಿ. ತ್ರಿಕರಣ ಶುದ್ಧಿಯಿಂದ ಶ್ರದ್ಧಾ ಅನ್ನುವ ನದಿಯಿಂದ ಸ್ನಾನವನ್ನು ಆ ಆತ್ಮಲಿಂಗಕ್ಕೆ ನಾವು ಮಾಡಿಸಬೇಕು, ಮೌನವಾಗಿ ಮಾಡಿಸಬೇಕು. ಶ್ರದ್ಧಾ ನದಿ ವಿಮಲ ಚಿತ್ತ ಜಲಾಭಿಷಿಕ್ತಂ. ಮತ್ತೆ ನಿತ್ಯಂ ಸಮಾಧಿ ಕುಸುಮೈಹಿ. ಪುಷ್ಪಗಳು ಏನು? ಇವಾಗ ತಾನೇ ನೀವು ನೋಡಿದ್ರೆ ದಂಪತಿಗಳು ಪುಷ್ಪಗಳನ್ನು ಅವರ ಆವಾಹನೆ ಅದನ್ನ ಸಮರ್ಪಣೆ ಮಾಡಿದ್ದಾರೆ. ಅಲ್ಲಿ ನೋಡಿ ಎಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ರಾಶಿ ಇದೆ. ಪ್ರತಿ ಒಂದು ಹೂವಿನಲ್ಲಿ ಇರ್ತಕ್ಕಂಥದ್ದು ನೀವು ಮಂತ್ರ ಹೇಳೋದು, ಅವರು ಹವನವನ್ನು ಮಾಡೋದು, ಅವರು ಪುಷ್ಪವನ್ನು ಮಾಡೋದು, ಅಂದ್ರೆ ಮೂರು ಒಂದೇ ಸಾರ್ತಿ ಮಂತ್ರ ರೂಪಕವಾಗಿರ್ತಕ್ಕಂಥ ಪುಷ್ಪಾರ್ಚನೆ ಆಗಿದೆ. ಎರಡನೇದಾಗಿ ಹನುಮತ್ ಜಯಂತಿ, ಮೂರನೇದಾಗಿ ಗುರುವಾರ. ಇದು ಪರಮ ಪವಿತ್ರವಾಗಿರ್ತಕ್ಕಂಥ ದಿವಸ. 3-4 ದಿವಸಗಳಿಂದ, ಇದು 4ನೇ ದಿವಸ ಅಂತ ಕಾಣಿಸುತ್ತೆ. 3 ದಿವಸಗಳಿಂದ ಈ ದಿವ್ಯ ಸನ್ನಿಧಿಯಲ್ಲಿ ಕಲಾಕರ್ಷಣ ನಿಮಿತ್ತ ಹಾಗೂ ಚಂಡಿ ಹೋಮದ ನಿಮಿತ್ತ ಸಕಲ ದೇವತೆಗಳ ಆಹ್ವಾನವನ್ನು ಮಂತ್ರಪೂರಿತವಾಗಿ ಅವರುಗಳನ್ನೆಲ್ಲ ಆವಾಹನೆ ಮಾಡಿಕೊಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನೀವು ಯೋಜನೆ ಮಾಡಿದಿರಿ. ಅಷ್ಟೇ ಅಲ್ಲದೇನೆ ಈ ಸಂದರ್ಭದಲ್ಲಿ ಸಾಯಿನಾಥನ ಸಹಸ್ರ ನಾಮಾವಳಿಯನ್ನು ಹೇಳುತ್ತಾ ಇಲ್ಲಿ ಹೋಮದ ಕಾರ್ಯಕ್ರಮವನ್ನು, ಹವನ ಕಾರ್ಯಕ್ರಮವನ್ನು ಇವಾಗ ತಾನೇ ಮುಂದುವರಿಸಿಕೊಂಡಿದ್ದೇವೆ. ಇದು ಕಲಾಕರ್ಷಣ, ಕಲಾ ಸಂಕುಚತ್ವವನ್ನು ಮಾಡ್ತಕ್ಕಂಥ ಒಂದು ಒಳ್ಳೆ ದಿವ್ಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗಾದ್ರೆ ಭಗವಂತ ಕಲಾಹೀನನಾಗಿದ್ದಾನ ಅಂದ್ರೆ ಅಲ್ಲ.
ಭಗವಂತನ ಕಳೆಗಳನ್ನು ನೋಡ್ತಕ್ಕಂಥ ಸಾಮರ್ಥ್ಯವನ್ನು ನಮಗೆ ಕೊಡಲಿ ಅನ್ನೋ ಉದ್ದೇಶದಿಂದ ಈ ಕಲಾಭಿವೃದ್ಧಿಯನ್ನು, ಈ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದೇವೆ. ಭಗವಂತನಿಗೆ 5 ಲಕ್ಷಣಗಳಿವೆ. ಜ್ಞಾನಂ, ವೈರಾಗ್ಯಂ, ಐಶ್ವರ್ಯಂ, ಯಶಃ, ಶ್ರೀ ಸ್ವಮುದಾಕೃತಂ, ಷಡ್ಗುಣೈಶ್ವರ್ಯ ಸಂಪತ್ತಂ ಶ್ರೀ ಗುರೋ ದೇವತಾ ಪ್ರಸಿದ್ಧಿ ಅಂತ. ದೇವತಾ ಮೂರ್ತಿಯಾಗಿರ್ತಕ್ಕಂಥ ಯಾವುದೇ ದೇವತಾ ಸ್ವರೂಪವಾದರೆ ಭಗವಂತ ಸ್ವರೂಪ ಅದು. ಆ ಭಗವಂತನಿಗೆ ಅದ್ಭುತವಾಗಿರ್ತಕ್ಕಂಥ ಜ್ಞಾನ, ಅಂದರೆ ತೇಜಸ್ಸಿನಿಂದ ಕೂಡಿರ್ತಕ್ಕಂಥ ಸರ್ವಜ್ಞತ್ವ ಅನ್ನುವ ಬಿರುದಿದೆ. ಎರಡನೇದು ಮಹಾ ವೈರಾಗ್ಯ ಸಂಪನ್ನನಾಗಿರುವನು ಭಗವಂತ. ನೀವು ಯಾವ ದೇವತೆಯನ್ನೇನೋ ನೋಡಿ, ಅವರಿಗೆ ವೈರಾಗ್ಯವೇ ಭೂಷಣ. ಅದೇ ಅಲ್ಲದೆ ಐಶ್ವರ್ಯಂ, ಭಗವಂತನಿಗೆ ಐಶ್ವರ್ಯ ಯಾವುದು ಅಂದರೆ ಪಂಚಭೂತಗಳೇ ಐಶ್ವರ್ಯ. ನಮಗೆ ಯಾವ ರೀತಿಯಾಗಿ ಬಂಗಾರ, ಡೈಮಂಡು ಇತ್ಯಾದಿ ಐಶ್ವರ್ಯವಾದರೆ, ಪರಮೇಶ್ವರಿಗೆ ಐಶ್ವರ್ಯ ಯಾವುದು ಅಂದರೆ ಈ ಜಗತ್ತಿನಲ್ಲಿ ಜಗತ್ತನ್ನು ಏರ್ಪಾಟು ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಪಂಚಭೂತಗಳೇ ಐಶ್ವರ್ಯ.